ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನ ಕೈಗೊಳ್ಳಲಾಗ್ತಾ ಇದೆ. ಲೋಕಸಭೆಯ ಚುನಾವಣೆಯ ರಣಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಎನ್‌ಡಿಎ ಅಭ್ಯರ್ಥಿಯಾದ ಶೋಭಾ ಕರಂದ್ಲಾಜೆ ಪರ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಶೆಟ್ಟಿಹಳ್ಳಿ ಲಕ್ಷ್ಮೀ ನರಸಿಂಹ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಚಾಲನೆಯನ್ನ ಕೊಡಲಾಯಿತು. ಬಾಗಲಗುಂಟೆ, ಮಲ್ಲಸಂದ್ರ, ದಾಸರಹಳ್ಳಿ ವಾರ್ಡ್ಗಳಲ್ಲಿ ಚಾಲನೆ ಕೊಡಲಾಯಿತು. ಬಿಜೆಪಿ ಶಾಸಕ ಎಸ್ ಮುನಿರಾಜು ಅವರು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಎನ್‌ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಪರ ಮತಯಾಚನೆಗೆ ಮುಂದಾಗಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರುಗಳು ಮತಯಾಚನೆಗೆ ಮುಂದಾಗ್ತಾ ಇದ್ದಾರೆ.
ಒಂದು ಹತ್ತು ನಿಮಿಷ ಕಾಲಾವಕಾಶ ಕೊಡಬೇಕು ದಯವಿಟ್ಟು. ಬೆಳಗ್ಗೆ ಎರಡು ಅವರ್, ಸಂಜೆ ಎರಡು ಅವರ್ ವಿನಂತಿ ಮಾಡ್ತಾ ಇದ್ದೀನಿ. ಚಾಲು ಇಲ್ವಾ ಈ ಥರ ನಮ್ಗೆ ಒಂದು ಕಾರಲ್ಲಿ ಪಟಾಕಿಯಲ್ಲಿಟ್ಟೆ ಬರೀ ಇಟ್ಕಾವಲ್ಲಿ ಕಾಮನ್ ಇಡುಗಳು
ಏ ಟ್ಯಾಂಕರ್ ಮೂರು ಟ್ಯಾಂಕರ್ ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ.
ಇಡಿ. ಮಮ್ಮ, ಏನಾಯ್ತು ನಿನ್ನೆ?
ವಾಯ್ಸ್ ಏನು ಅಂದ್ರೆ ಎರಡು ಬೆರಳುಗಳು ಬೆಂಡಾಗ್ತಾ ಇಲ್ಲ ಅಷ್ಟೇನೆ. ಚೆನ್ನಾಗಿದೆ, ಕೂತ್ಕೊಳ್ಳಿ.
ಬನ್ನಿ.
ಕ್ಯಾನ್ವಾಸ್ ಮೇನ್ ಶುರು.
ಬನ್ನಿ ಇಲ್ಲಿ ಗುರುಗಳು, ಇಲ್ಲಿ ಬನ್ನಿ ನೀವು.
ರಾಣಿ ಸರ್, ದೇವ್ರು ಏನ್ ಯೋಚನೆ ದಂಡ ಅದ್ರ ಬಿನ್ನ ರಾಣಿ ಸರ್.
ಐನೂರು ಚೆನ್ನಾಗಿ ಬೀಳಿ ಕ್ಲೀನಾಗಿ.
ಇರ್ಲಿಲ್ಲಪ್ಪ.
ಪಕ್ಕದ ಬನ್ನಿ
ದೇಶ ಆವತ್ತಿನ ದಿನ ಐದಾರು ಜನ ಬೆರಳೆಣಿಸಿಷ್ಟು ಜನ ಮಾಡಿದ್ದು. ಇವತ್ತಿನ ದಿನ ಇಪ್ಪತ್ತೆಂಟು ಜನ ಉಟ್ಕೊಂಡು ಅದನ್ನ ಇಲ್ಲದೆ ಇರೋದೆಲ್ಲ ಕಲೆಗಳು ಮಾಡ್ತಾ ಇದ್ದಾರೆ.
ಎಸ್ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಮತಯಾಚನೆ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಬಿಜೆಪಿ ಶಾಸಕರಾದಂತಹ ಎಸ್ ಮುನಿರಾಜು ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಶೆಟ್ಟಿಹಳ್ಳಿ ಲಕ್ಷ್ಮೀ ನರಸಿಂಹ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಚಾಲನೆ ಕೊಟ್ಟಿದ್ದಾರೆ. ಬಾಗಲಗುಂಟೆ, ಮಲ್ಲಸಂದ್ರ, ದಾಸರಹಳ್ಳಿ ವಾರ್ಡ್ಗಳಲ್ಲಿ ಚಾಲನೆಯನ್ನ ಕೊಟ್ಟಿದ್ದಾರೆ. ಎನ್‌ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಪರವಾಗಿ ಮತಯಾಚನೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಒಟ್ಟಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಮೊದಲನೇದಾಗಿ ಬೆಳಗ್ಗೆ ಏಳುವರೆಗೆ ಶೆಟ್ಟಳ್ಳಿಯ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅಲ್ಲೊಂದು ಹತ್ತಾರು ಮನೆ ಕೊಟ್ಟು ನಮ್ಮ ಕಾರ್ಯಕರ್ತರನ್ನ ನೀವು ಮನೆ ಮನೆ ಭೇಟಿ ಮುಂದುವರಿಸಿ ಅಂತೇಳಿ ಅಲ್ಲಿಂದ ಮಲ್ಲಸಂದ್ರಕ್ಕೆ ಬಂದು ಅಲ್ಲಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಮಲ್ಲಸಂದ್ರದಲ್ಲಿ ಒಂದು ಹತ್ತಾರು ಮನೆಗಳಿಗೆ ಕರಪತ್ರ ಕೊಟ್ಟು ಅಲ್ಲಿಂದ ಬಾಗಲಗುಂಟೆಯ ಗ್ರಾಮ ದೇವತೆ ಮಾರಮ್ಮನ ಗುಡಿಗೆ ಬಂದು ಅಲ್ಲಿ ನೂರಾರು ಜನ ಕಾರ್ಯಕರ್ತರ ಒಟ್ಟಿಗೆ ಪೂಜೆ ಸಲ್ಲಿಸಿ ಮನೆ ಮನೆಗೆ ಪಾಂಪ್ಲೆಟ್ ಕೊಡುವಂಥ ಕೆಲಸನ ಶುರು ಮಾಡಿಸಿ ಇವತ್ತು ದಾಸರಳ್ಳಿಯ ಗ್ರಾಮ ದೇವತೆ ನೆಲೆಮಹೇಶ್ವರಮ್ಮನ ಮಹೇಶ್ವರಮ್ಮನ ದೇವಾಲಯಕ್ಕೆ ಬಂದು ನಾವು ಮತ್ತು ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಕಾರ್ಯಕರ್ತರು, ಮುಖಂಡರು, ನಮ್ಮ ಈ ಭಾಗದ ಮಾಜಿ ನಗರ ಪಾಲಿಕೆ ಸದಸ್ಯರು, ನಮ್ಮ ವಾರ್ಡ್ ಅಧ್ಯಕ್ಷರು, ಕ್ಷೇತ್ರದ ಅಧ್ಯಕ್ಷರು, ನಮ್ಮೆಲ್ಲ ಮುಖಂಡರು ದಾಸರಹಳ್ಳಿಯಲ್ಲಿ ಕೂಡ ಚಾಲನೆ ಕೊಟ್ಟಿದ್ದೇವೆ. ನಾನು ನಮ್ಮ ಕಾರ್ಯಕರ್ತರಲ್ಲಿ ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ, ಬೆಳಗ್ಗೆ ಒಂದು ಎರಡು ಗಂಟೆ, ಸಾಯಂಕಾಲ ಒಂದು ಮೂರು ಗಂಟೆ, ಹದಿನೈದು ದಿವಸಗಳ ಕಾಲ ಅವಕಾಶ ಕೊಡಿ. ಈ ದೇಶದ ಭದ್ರತೆಗೋಸ್ಕರ, ಈ ದೇಶದ ಸುಭದ್ರತೆಗೋಸ್ಕರ, ಈ ದೇಶದ ಅಭಿವೃದ್ಧಿಗೋಸ್ಕರ ಎನ್ ಡಿ ಎ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಬರಬೇಕು. ಸನ್ಮಾನ್ಯ ಹಿರಿಯರಾದಂಥ ದೇವೇಗೌಡರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಭಾಗಿಯಾಗಿದ್ದಾರೆ. ಅವರ ಅನುಭವನ ಇವತ್ತು ಅವರು ಎನ್ ಡಿ ಎಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಮೈಸೂರಿಗೆ ಹದಿನಾಲ್ಕನೇ ತಾರೀಕು ಸನ್ಮಾನ್ಯ ನರೇಂದ್ರ ಮೋದಿಯವರು ಬರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.